ಶಿಷ್ಯಂಗೆ ಅನುಗ್ರಹ ಮಾಡಿ ಮರಳಿ ಅವನ ಮನೆಯಲ್ಲಿ ಉಣಬಾರದೆಂದು ಹಾಕಿ ಕನಕುಡ ಹೊತ್ತೊಯ್ಯುವ ಗುರುವಿನ ಕಂಡೊಡೆ ಹೋಗುವ ದಾರಿಯಲ್ಲಿ ಅವನನ್ನು ಅಡ್ಡಗಟ್ಟಿ ನೆಲಕ್ಕೆ ಕೆಡವಿ ಮೂಗ ಕೊಯ್ದು ಇಟ್ಟಂಗಿಯಿಂದ ತಿಕ್ಕಿ ಸಾಸಿವೆ ಪುಡಿಯ ಉದುರಿಸಿ ಲಿಂಬೆಯ ಹುಳಿಯನ್ನೇ ಹಿಂಡಿ ಬಡವನ ಗಾಳಿಗೆ ಹಿಡಿಯೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಉಂಡರೆ ಭೂತನೆಂಬರು, ಉಣದಿದ್ದರೆ ಚಾತಕನೆಂಬರು, ಭೋಗಿಸಿದರೆ ಕಾಮಿ ಎಂಬರು, ಭೋಗಿಸದಿದ್ದರೆ ಮುನ್ನ ಮಾಡಿದ ಕರ್ಮಿ ಎಂಬರು, ಊರೊಳಗಿದ್ದರೆ ಸಂಸಾರಿ ಎಂಬರು, ಅಡವಿಯೊಳಗಿದ್ದರೆ ಮೃಗಜಾತಿ ಎಂಬರು, ನಿದ್ರೆಗೈದರೆ ಜಡದೇಹಿ ಎಂಬರು, ಎದ್ದಿದ್ದರೆ ಚಕೋರನೆಂಬರು. ಇಂತಿ ಜನಮೆಚ್ಚಿ ನಡೆದವರ ಎಡದ ಪಾದದ ಕಿರು ಕಿರುಗುಣಿಯಲ್ಲಿ ಮನೆ ಮಾಡು ಮನೆ ಮಾಡು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಬಡತನಕ್ಕೆ ಉಣ್ಣುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿಪ್ಪವರ ಕಣ್ಣಲ್ಲಿ ಶಿವನ ಚಿಂತೆಯಲ್ಲಿದ್ದವರೊಬ್ಬರನ್ನೂ ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಲಿಂಗವು ಬಿಟ್ಟು ಬಿಟ್ಟು ಎನ್ನುವಿರಯ್ಯ, ಆ ಲಿಂಗವ ಬಿಟ್ಟುಡೆ ಈ ಭೂಮಿ ತಾಳಬಲ್ಲುದೇ? ಲಿಂಗವಿರುವುದು ಹರಗುರು ಪಾರಾಯಣದಲ್ಲಿ, ಲಿಂಗವಿರುವುದು ಜಂಗಮನ ಮುಷ್ಟದಲ್ಲಿ, ಲಿಂಗವಿರುವುದು ಊರ ಹಿರೇ ಹೆಬ್ಬಾಗಿಲಲ್ಲಿ, ಲಿಂಗವಿರುವುದು ತೆಂಗಿನ ಮರದಲ್ಲಿ. ಇಂತಪ್ಪ ಲಿಂಗವ ಬಿಟ್ಟು ಸಂತೆಗೆ ಹೋಗಿ ಆರು ಪಾಕಿ ವಸ್ತ್ರವ ತಂದು, ಮೂರು ಪಾಕಿ ಲಿಂಗವ ತಂದು, ಪಾದೋದಕವಿಲ್ಲ, ಪ್ರಸಾದವಿಲ್ಲ, ವಿಭೂತಿ ಇಲ್ಲ, ಮಂತ್ರಾಕ್ಷತೆ ಇಲ್ಲ, ರುದ್ರಾಕ್ಷಿ ಇಲ್ಲ, ಇಂತಪ್ಪ ಲಿಂಗವನ್ನ ಕಟ್ಟಿದವನೊಬ್ಬ ಕಳ್ಳ ನಾಯಿ, ಕಟ್ಟಿಸಿಕೊಂಡವನೊಬ್ಬ ಕಳ್ಳ ನಾಯಿ, ಇಂತಪ್ಪ ನಾಯಿಗಳನ್ನು ಹಿಡಿ ತಂದು ನಮ್ಮ ಕುಂಬಾರ ಗುಂಡಯ್ಯನ ಮನೆಯ ಕರಿಕತ್ತೆಯ ಮೇಲೆ ಕೂರಿಸಿ, ನಮ್ಮ ಮಾದರ ಹಳೆಯನ ಮನೆಯ ಹನ್ನೆರಡು ಜೋಡು ಹಳೆಯ ಪಾದರಕ್ಷೆಗಳನ್ನು ತಂದು ಅವರ ಮುದ್ದು ಮುಖದ ಮೇಲಿಟ್ಟು ಶುದ್ಧವಾಗಿ ಹೊಡೆಯಂದಾದ ನಮ್ಮ ಅಂಬಿಗರ ಚೌಡಯ್ಯ. ಬ್ರಹ್ಮನ ನಾವು ಬಲ್ಲೆವು, ವಿಷ್ಣುವ ನಾವು ಬಲ್ಲೆವು, ತೆತ್ತೀಸ ಕೋಟಿ ದೇವತೆಗಳ ನಾವು ಬಲ್ಲೆವು. ಅದೇನು ಕಾರಣವೆಂದರೆ ಅವರು ಹಲವು ಕಾಲ ನಮ್ಮ ನೆರೆಮನೆಯಲ್ಲಿದ್ದರಾಗಿ ಅವರು ದೇವರೆಂಬುದು ನಾನು ಬಲ್ಲೆನಾಗಿ ಈಗ ಒಲ್ಲೆನಾಂದಾತ ನಮ್ಮ ಅಂಬಿಗರ ಚೌಡಯ್ಯ. ಮಾಯೆಯ ಬಸುರಲ್ಲಿ ಬಂದಾತ ಮಹೇಶ, ದೇವಕಿಯ ಬಸುರಲ್ಲಿ ಬಂದಾತ ವಿಷ್ಣು, ಹೂವಿನ ಬಸುರಲ್ಲಿ ಬಂದಾತ ಅರುಹ ಬ್ರಹ್ಮ, ಮರುತ ದೇವಿಯ ಬಸುರಲ್ಲಿ ಬಂದಾತ ಅರುಹ. ಅವರನ್ನು ದೇವರೆಂದು ನಂಬಿ ಪೂಜಿಸಿದರೆ ಭವ ಅಳಿಯದು, ಮುಕ್ತಿ ದೊರೆಯದೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ರತಿಯಿಂದ ರತ್ನ, ಗತಿಯಿಂದ ವಾದ್ಯ, ಸದ್ಗತಿಯಿಂದ ಮುಕ್ತಿ, ನಿರ್ಗತಿಯಿಂದ ವಿರಕ್ತಿ, ಈ ನಾಲ್ಕರ ಮಧ್ಯೆ ನಡೆಯಬೇಕೆಂದ ನಮ್ಮ ಅಂಬಿಗರ ಚೌಡಯ್ಯ. ತನ್ನ ಬುದ್ಧಿ ತನ್ನ ಚಿತ್ತದಲ್ಲಿ ಅಡಗಿದ ಮತ್ತೆ ನಾಡೆಲ್ಲ ಕೂಡಿ ಹಾಡಿ ಹೇಳಲೇತಕ್ಕೆ ತನ್ನ ತಾನರಿತೊಡೆ ಕಾಪ ಇದಿರು, ತನಗೆ ಅನ್ಯ ಭಿನ್ನವಿಲ್ಲವೆಂದಾದ ನಮ್ಮ ಅಂಬಿಗರ ಚೌಡಯ್ಯ. ತನ್ನ ಮರೆತು ದೇವರನ್ನು ಕಂಡೆನೆಂಬ ಕಾರಣ ಹರಿಸುವ ಬ್ರಹ್ಮಾದಿಗಳೆಲ್ಲ ತಲೆಕೆಳಗಾಗಿ ಹೋದರು. ಆ ದೇವರ ಮರೆತು ತನ್ನ ನರಿದುಂಟಾದರೆ ತನಗೆ ತಾವೇ ಹಿತವೆಂದ ನಮ್ಮ ಅಂಬಿಗರ ಚೌಡಯ್ಯ. ಎಲುಬು ತೊಗಲ ಮಾಂಸ, ಮೇಲೆ ಚರ್ಮದ ಹೊದಿಕೆ, ಹೊಲೆ ಶುಕ್ಲದಿಂದಾದ ದೇಹಕ್ಕೆ ಕುಲ ಯಾವುದೆಂದಾದ ನಮ್ಮ ಅಂಬಿಗರ ಚೌಡಯ್ಯ. ಗಾಳಿಯ ಹಡೆದಲ್ಲಿ ತೂರಿಕೊಳ್ಳಯ್ಯ, ಗಾಳಿ ನಿನ್ನ ಅಧೀನವಲ್ಲಯ್ಯ, ನಾಳೆ ತೋರಿಹೆನೆಂದರೆ ಅದು ಇಲ್ಲಯ್ಯ, ಶಿವಶರಣರೆಂಬುದೊಂದು ಗಾಳಿಯ ಹಡೆದಲ್ಲಿ ಬೇಗ ತೂರೆಂದಾದ ನಮ್ಮ ಅಂಬಿಗರ ಚೌಡಯ್ಯ. ಗಿಣಿಯಿಲ್ಲದ ಪಂಜರ ಹಲವು ಮಾತನಾಡಬಲ್ಲುದೇ, ದೇವರಿಲ್ಲದ ದೇಗುಲಕ್ಕೆ ಮಂತ್ರ ಅಭಿಷೇಕಗಳುಂಟೆ, ಅರಿವು ನಷ್ಟವಾಗಿ ಕುರುಹಿನ ಹಾಗಚೆಯ ನಾನರಿಯನೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಕ್ರಿಯೆನರಿದವಂಗೆ ಗುರುವಿಲ್ಲ, ಆಚಾರ ನರಿದವಂಗೆ ಲಿಂಗವಿಲ್ಲ, ಉತ್ಪತ್ತಿ ಸ್ಥಿತಿ ಲಯನರಿದವಂಗೆ ಜಂಗಮವಿಲ್ಲ, ಪರಬ್ರಹ್ಮ.
ನರಿದವಂಗೆ ಸರ್ವೇಂದ್ರಿಯವಿಲ್ಲ, ತನ್ನ ತಾನರಿದವಂಗೆ ಹಿಂದೆ ಮುಂದೆ ಎಂಬುದೊಂದೂ ಇಲ್ಲವೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಕರ್ಮೇಂದ್ರಿಯವೈದು, ಭಾವೇಂದ್ರಿಯವಾರು, ಜ್ಞಾನೇಂದ್ರಿಯ ಮೂರು, ಈ ಐದು ಆರು ಮೂರನ್ನೊಂದು ಮಾಡಿ ಬೇರೊಂದ ತಿಳಿಯಬೇಕೆಂದ ನಮ್ಮ ಅಂಬಿಗರ ಚೌಡಯ್ಯ. ಅರಕೆ ಬಿದ್ದಿದ ಗಿಡದ ಹೂವ ಕೊಯ್ದು ಊರೆಲ್ಲರೂ ಕಟ್ಟಿಸಿದ ಕೆರೆಯ ನೀರ ತಂದು ನಾಡೆಲ್ಲರೂ ನೋಡಿರೆಂದು ಪೂಜಿಸುತ್ತ, ಈಗ ಪೂಜಿಸಿದ ಪುಣ್ಯ ಹೂವಿಗೋ ನೀರಿಗೋ ನಾಡಿನಕ್ಕೋ ಅಥವಾ ಪೂಜಿಸಿದಾತನಿಗೋ ಇದನ್ನಾನರಿಗೆ ನೀನೇ ಹೇಳೆಂದ ನಮ್ಮ ಅಂಬಿಗರ ಚೌಡಯ್ಯ. ಅಂಗದ ಗುಣವನರಿತು ಲಿಂಗವನರಿಯಬೇಕೆಂಬರು ಅಂಗವರತ ಮತ್ತೆ ಲಿಂಗಕ್ಕೆ ಗುರು ಹುಂಟೆ, ಅಂಗವೇ ಲಿಂಗ ನಿರಂಗವೇ ಸಂಗ, ಈ ಭಾವದ ಅಂಗವನರಿಯಬೇಕೆಂದ ನಮ್ಮ ಅಂಬಿಗರ ಚೌಡಯ್ಯ. ಅಂದ ಚಂದವ ಬಿಟ್ಟು ಮಂಡೆ ಬೋಳಾದ ಮತ್ತೆ ಅಂಗಕ್ಕೆ ಚಂದ ಅಲಂಕಾರ ಉಂಟೆ, ತಮ್ಮಂಗದ ಸಂಗವನರಿಯದೆ ಲಿಂಗ ಸಂಗಿ ಎಂಬ ಮಂಡರೆ ನೀನೆಂದಿನೆಂದ ನಮ್ಮ ಅಂಬಿಗರ ಚೌಡಯ್ಯ. ಗುರುವೆಂಬುದು ಕಾಯದ ತೊಡಕು, ಲಿಂಗವೆಂಬುದು ಭಾವದ ತೊಡಕು, ಜಂಗಮವೆಂಬುದು ಮೂರರ ತೊಡಕು, ಜ್ಞಾನವೆಂಬುದು ಸರ್ವಮಯ ಸರ್ವಮಯರೆಲ್ಲರ ತೊಡಕು. ಒಂದ ಕಂಡು ಒಂದ ಮೆಟ್ಟಿ ಒಂದಕ್ಕೆ ಸಂದೇಹವಿಲ್ಲದೆ ನಿಂದುದು ಹಿಂದಳ ಮುಂದಳ ದುಂದುಗವಿಲ್ಲವೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಮದ್ದ ತಿನ್ನಬೇಕಾದರೆ ವೈದ್ಯನಿದ್ದಲ್ಲೆಡೆಗೆ ಹೋಗಿ ಹಣವನ್ನು ಕೊಟ್ಟು ದೈನೆಂಬಟ್ಟು ಮದ್ದ ತಿಂಬರು ನೋಡಯ್ಯ, ಇದು ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸಾದಕ್ಕೆಂದು ಭಿನ್ನಹವ ಮಾಡದೆ ಅಹಂಕಾರದಲ್ಲಿ ತರಿಸಿಕೊಂಡಿರುವ ಹೊಟ್ಟೆ ಮೂಲನ ಕಂಡಡೆ ಒತ್ತೊಟ್ಟು ಕೆಲ ಕೊಲ್ಲೆಂದಾದ ನಮ್ಮ ಅಂಬಿಗರ ಚೌಡಯ್ಯ. ಬ್ರಹ್ಮನು ಘನವೆಂತಿಂಬರಯ್ಯ, ಬ್ರಹ್ಮನು ಘನವಲ್ಲ, ಬ್ರಹ್ಮನು ಕಮಲದಲ್ಲಿ ಜನಿಸಿದನು. ಕಮಲವು ಘನವೆಂತಿಂಬರಯ್ಯ, ಕಮಲವು ಘನವಲ್ಲ, ಕಮಲವು ಕೆಸರಿನಲ್ಲಿ ಹುಟ್ಟಿತು. ಕೆಸರು ಘನವೆಂತಿಂಬರಯ್ಯ, ಕೆಸರು ಘನವಲ್ಲ, ಕೆಸರು ನೀರಿನಲ್ಲಿ ಹುಟ್ಟಿತು. ನೀರು ಘನವೆಂತಿಂಬರಯ್ಯ, ನೀರು ಘನವಲ್ಲ, ನೀರು ಅಗಸ್ತ್ಯ ಮುನಿಯ ಕುಡಿತೆಗೆ ಸಾಲದಾಗಿತ್ತು. ಅಗಸ್ತ್ಯ ಮುನಿಯು ಘನವೆಂತಿಂಬರಯ್ಯ, ಅಗಸ್ತ್ಯ ಮುನಿಯು ಘನವಲ್ಲ, ಅಗಸ್ತ್ಯ ಮುನಿಯು ಕುಂಭದಲ್ಲಿ ಜನಿಸಿದನು. ಕುಂಭವು ಘನವೆಂತಿಂಬರಯ್ಯ, ಕುಂಭವು ಘನವಲ್ಲ, ಕುಂಭವು ಭೂಮಿಯಲ್ಲಿ ಹುಟ್ಟಿತು. ಭೂಮಿಯು ಘನವೆಂತಿಂಬರಯ್ಯ, ಭೂಮಿಯು ಘನವಲ್ಲ, ಭೂಮಿಯು ಆದಿಶೇಷನ ಹಿಡಿಗೆ ಭಾರವಾಗಿತ್ತು. ಆದಿಶೇಷನು ಘನವೆಂತಿಂಬರಯ್ಯ, ಆದಿಶೇಷನು ಘನವಲ್ಲ, ಆದಿಶೇಷನು ಪಾರ್ವತಿ ಕಿರುಬೆರಳಿನ ಉಂಗುರಕ್ಕೆ ಸಾಲದಾಗಿದ್ದನು. ಪಾರ್ವತಿಯು ಘನವೆಂತಿಂಬರಯ್ಯ, ಪಾರ್ವತಿಯು ಘನವಲ್ಲ, ಪಾರ್ವತಿಯು ಪರಮೇಶ್ವರನ ಬಲತೊಡೆಯನ್ನು ಬಿಟ್ಟು ಎಡತೊಡೆಯನ್ನು ಏರಿದಳು. ಪರಮೇಶ್ವರನು ಘನವೆಂತಿಂಬರಯ್ಯ, ಪರಮೇಶ್ವರನೂ ಘನವಲ್ಲ, ಪರಮೇಶ್ವರನು ಭಕ್ತನಾದ ಬಸವಣ್ಣನ ಎದೆಯೊಳಗೆ ಅಡಗಿದ್ದನು ಎಂದು ವೇದಗಳು ಸಾರುವವು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಅಂದಾಗಿ ಬಿಂದಿಗಿನ ಹೊಂದಿದ ಹುಟ್ಟ ಹುಟ್ಟನೆ ಹಿಡಿದು ಅಂದ ಚಂದದಲ್ಲಿ ತೊಳಲಿ ಆಡುತ್ತಾ ಇದ್ದಾದರೆ ಜಗವೆಲ್ಲ ಅಂದಗೆಟ್ಟವರೆಲ್ಲ ಬಂದೇರಿ ಗುರುಕುಲ ಒಂದೇ ಹುಟ್ಟಿನಲ್ಲಿ ಇಳುವಿನಂದಾದ ನಮ್ಮ ಅಂಬಿಗರ ಚೌಡಯ್ಯ. ಅಡವಿಯ ಹೊಗಿಸಿತ್ತು, ಹುಡುಕ ನೀರನ್ನ ತಿತ್ತು, ಜಡೆಗಟ್ಟಿ ಭಸ್ಮವ ತೊಡಿಸಿತ್ತು, ಉಡೆ ಉಚ್ಚೆಗೊಳಿಸಿತ್ತು, ಹಿಡಿತೊತ್ತಿ ಕೇಶವ ಕೀಳಿಸಿತ್ತು, ಪಡೆ ಉಚ್ಚೆಗೊಳಿಸಿತ್ತು. ಊರೊಳಗೆಲ್ಲ ಈ ಬೆಳಗಿನ ಮಾಯಿಯ ಬಡಿಹಾರಿ ಸಮಯಗಳ ನುಡಿಗೆ ನಾಚುವಿನೆಂದಾದ ನಮ್ಮ ಅಂಬಿಗರ ಚೌಡಯ್ಯ. ಅತ್ಯಾಹಾರವನ್ನು ಹೊತ್ತು ಕಳೆದು ಹೋಗಿನ ಮಾತನಾಡುತ್ತ ಚಿತ್ತ ಬಂದ ಪರಿಯಲ್ಲಿ ವ್ಯವಹರಿಸಿಕೊಳ್ಳುತ್ತ ಮತ್ತೆ ಶಿವನ ನೆಲೆದೆನೆಂದಡೆ ಶಿವನವರ ಎತ್ತರೆಂದರಿಯನೆಂದಾದ ನಮ್ಮ ಅಂಬಿಗರ ಚೌಡಯ್ಯ. ಅದ್ವೈತವ ನುಡಿದ ಅಬದ್ಧ ಅಂಗಕ್ಕಾಗಿ ಬದ್ಧರ ಬಾಗಿಲಲ್ಲಿ ಹೊತ್ತುಕೊಂಬರಲ್ಲ ಎಂದು ಮತ್ತೆ ಅದ್ವೈತಕ್ಕೆ ಗದ್ದಹತನವೇ ಇಂತಿ ಅಬದ್ಧರ ಕಂಡು ಮುನ್ನವೇ ಹೊತ್ತಬೇಡ ಎಂದಾದ ನಮ್ಮ ಅಂಬಿಗರ ಚೌಡಯ್ಯ. ಅರಿಯದ ಅರಿಯದ ಗುರು ಅರಿಯದ ಶಿಷ್ಯಗೆ ಅನುಗ್ರಹ ಮಾಡಿದೊಡೆನಕ್ಕುದೆಲವು ಅಂಧಕನ ಕೈಯನ್ನಂದಕ ಹಿಡಿದಡೆ ಮುಂದನಾರು ಕಾಪರು ಹೇಳಲೆ ಮರುಳೆ ತೊರೆಯಲದ್ದವನ ಮೀಸಲರಿಯದವ ತೆಗೆವ ತೆರನೆಂದು ಹೇಳೆಂದ ನಮ್ಮ ಅಂಬಿಗರ ಚೌಡಯ್ಯ. ಎದ್ದ.